ಏನು ಇವತ್ತು 92ನೇ ಮಾಸಿಕ ಸಭೆಯನ್ನ ನಾವು ಈ ಲಾಲ್ಬಾಗ್ ಆವರಣದಲ್ಲಿ ಆಚರಿಸ್ತಾ ಇದ್ದೇವೆ. ಸ್ನೇಹಿತರೆ, ಇವತ್ತಿನ ಒಂದು ಮಾಸಿಕ ಸಭೆಗೆ ಆಗಮಿಸಿರ್ತಕ್ಕಂಥ ರಾಷ್ಟ್ರೀಯ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಶ್ರೀ GSM ಸ್ವಾಮಿರವರೇ, ಚಿಕ್ಕಬಳ್ಳಾಪುರ KSRTC ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಬ್ರಹ್ಮಚಾರಿ ಅವರೇ ಮತ್ತು ನಮ್ಮ ಸಂಘದ ಖಜಾಂಚಿ ಶ್ರೀ ದೋಳಪ್ಪನವರೇ, ರುಕ್ಮೇಶ್ವರವರೇ, ಕೃಷ್ಣಮೂರ್ತಿಯವರೇ, ಮನೋಹರ್ ಅವರೇ, ನಾಗರಾಜ್ ಅವರೇ ಹಾಗೂ ಚಿಕ್ಕಬಳ್ಳಾಪುರ KSRTC ಟ್ರಸ್ಟ್ನ ಖಜಾಂಚಿ ಶ್ರೀ ರಮೇಶ್ ರವರೇ, ಸಂಘಟನೆ ಎಲ್ಲ ಮುಖಂಡರೇ, ಕಾರ್ಯಕರ್ತರೇ, ಕಾರ್ಖಾನೆ ಮತ್ತು ಕಂಪನಿಗಳ ಸದಸ್ಯರೇ, ತಮಗೆಲ್ಲರಿಗೂ ಸ್ವಾಗತ ಬಯಸ್ತಾ ನಾನು ಎರಡು ಮಾತುಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ, ನಾವು ಹೋರಾಟದ ಮೂಲಕ ಈ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಿದ್ದೇವೆ. ಹಲವಾರು ಪ್ರತಿಭಟನೆಗಳು ಮತ್ತೆ ಮಾಸಿಕ ಸಭೆಗಳು ಮತ್ತೆ ಮನವಿ ಪತ್ರ ಕಾರ್ಯಕ್ರಮ, ದೆಹಲಿ ಯಾತ್ರೆ, ಪತ್ರ ಯಾತ್ರೆ ಮತ್ತೆ ಎಲ್ಲಾ ರೀತಿಯ ಒಂದು ಹೋರಾಟವನ್ನ ನಾವು ನಡೆಸ್ಕೊಂಡ್ ಬಂದಿದ್ದೀವಿ. ಆದ್ರೆ ಇವತ್ತಿನವರೆಗೂ ಕೂಡ ಫಲಿತಾಂಶ ಸಿಕ್ಕದೇ ಇರೋದು ಅತ್ಯಂತ ದುರಂತದ ಸಂಗತಿ. ಯಾಕೆ ಅಂತ ಅಂದ್ರೆ, ಮೊನ್ನೆ ತಾನೇ PF ಕಚೇರಿನಲ್ಲಿ ತಾವು ಕೂಗಿರ್ತಕ್ಕಂಥ ಧಿಕ್ಕಾರದ ಘೋಷಣೆ ಮತ್ತೆ ಆ ಒಂದು ಘೋಷಣೆಗೆ ಸಂಬಂಧಿಸಿದಂತೆ ಎಲ್ಲ ಯೂಟ್ಯೂಬ್ಗಳು ಕೂಡ ನಮ್ಮ ನಟರಾಜ್ ಅವರು ಅದನ್ನು ಸಿದ್ಧಪಡಿಸಿ ಎಲ್ಲ ಒಂದು ಮಾಧ್ಯಮಗಳಲ್ಲಿ ಪ್ರಕಟ ಆಯಿತು. ಜೊತೆಗೆ ಈ ಹೋರಾಟದ ರೂಪುರೇಷೆ ಬಗ್ಗೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಮತ್ತು ಇನ್ನೂ ಹಲವಾರು ಪತ್ರಿಕೆಗಳಲ್ಲಿ ತಾವು ಗಮನಿಸಿದ್ದೀರಾ. ಈ ಹೋರಾಟ ಯಾವ ಮಟ್ಟಕ್ಕೆ ಮಾಡಿದ್ದೇವೆ, ಅದು ಯಾವ ಮಟ್ಟದಲ್ಲಿ ನಡೆದಿದೆ, ದೆಹಲಿ ಮಟ್ಟದವರೆಗೂ ಕೂಡ ಇದು ತಲುಪಿದೆ. ಯಾಕೆ ಅಂತ ಅಂದ್ರೆ, ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರು ಕೂಡ ನಮ್ಮ ಹೋರಾಟದ ಗೊತ್ತಾಗಿದೆ. ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ EPS ನಿವೃತ್ತರು, ಹಿರಿಯ ನಾಗರಿಕರು ಹಾಗೂ ಸಾಮಾನ್ಯ ಜನರಿಗೂ ಕೂಡ ನಮ್ಮ ಹೋರಾಟ, EPS ನಿವೃತ್ತರಿಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಆದ್ರೆ ದುರಂತದ ಸಂಗತಿ ಏನು ಅಂತ ಅಂದ್ರೆ, ಮೊನ್ನೆ ಪಾರ್ಲಿಮೆಂಟ್ ಮುಂಗಾರು ಅಧಿವೇಶನದಲ್ಲಿ ನಮ್ಮ ರಾಜ್ಯದವರೇ ಆದ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರು ಅತ್ಯಂತ ಉನ್ನತ ಸ್ಥಾನದಲ್ಲಿದ್ದಾರೆ. ಅವರು EPS ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಡ್ತಾ, EPS ನಿವೃತ್ತರ ಹೆಚ್ಚುವರಿ ಪಿಂಚಣಿ ಅಥವಾ ಕನಿಷ್ಠ ಪಿಂಚಣಿ ಮಾಡೋದನ್ನ ನಮ್ಮ ವ್ಯಾಪ್ತಿಯಲ್ಲಿ ಇಲ್ಲ, ಅದು ನಮ್ಮ ಅಜಾಂಡದಲ್ಲಿ ಇಲ್ಲ ಅಂತಕ್ಕಂಥ ಮಾತನ್ನ ಕೇಳಿ ನಮಗೆ ತುಂಬಾ ದುಃಖ ಆಯ್ತು. ಯಾಕೆ ಅಂತ ಅಂದ್ರೆ, ನಮ್ಮ ಹೋರಾಟ, ನಾವು ಮಾಡಿರ್ತಕ್ಕಂಥ ಕೆಲಸ, ದೇಶ ಸೇವೆ ಇವೆಲ್ಲವನ್ನು ಕೂಡ ಪರಿಗಣಿಸಿ ಕೇಂದ್ರ ಸರ್ಕಾರ ನಮ್ಗೆ ಕನಿಷ್ಠ ಏನಾದ್ರೂ ಒಂದು ಪರಿಹಾರನ ಕೊಡ್ಲಿಕ್ಕೆ ಅವಕಾಶ ಇತ್ತು. ಆದ್ರೆ ಅದನ್ನು ಕೂಡ ಅವ್ರು ಮಾಡಲಿಲ್ಲ. ಮೊನ್ನೆ ಕಳೆದ ವಾರದ ಕೆಳಗೆ ನಾವು ಶ್ರೀಮತಿ ಶೋಭಾ ಕರಂದ್ಲಾಜೆ ಅವ್ರನ್ನ ಅವರ ಕಚೇರಿನಲ್ಲೇ ಹೋಗಿ ರಾಷ್ಟ್ರೀಯ ಸಂಘರ್ಷ ಸಮಿತಿ ಶ್ರೀ ರಮಾಕಾಂತ್ ನರಗುಂದು ಮತ್ತೆ ನಮ್ಮ ಸಂಘಟನೆ ಎಲ್ಲ ಮುಖಂಡರು, ಕಾರ್ಯಕರ್ತರು ಅವತ್ತು ಬಂದಿದ್ರು. ಸುಮಾರು 70-80 ಜನ ಹೋಗಿ ಮನವಿ ಪತ್ರ ಕೊಡುವ ಸಂದರ್ಭದಲ್ಲಿ ಒಂದು ಸರಿಯಾದ ಸ್ಪಂದನೆಯನ್ನ ಮಾಡಲಿಲ್ಲ ಅವರು. ಅತ್ಯಂತ ದುಃಖ ಆಯ್ತು ನಮ್ಗೆ. ಯಾಕೆ ಅಂತ ಅಂದ್ರೆ, ನಾವು ಎಷ್ಟು ಹೋರಾಟ ಮಾಡ್ಲಿಕ್ಕೆ ಸಾಧ್ಯ, ಎಷ್ಟು ಮನವಿ ಪತ್ರ ಸಲ್ಲಿಸಲಿಕ್ಕೆ ಸಾಧ್ಯ? ಅವರ ಅಧಿಕಾರ ವ್ಯಾಪ್ತಿನಲ್ಲಿ ಇದನ್ನೆಲ್ಲ ಮಾಡ್ಲಿಕ್ಕೆ ಅವಕಾಶ ಇತ್ತು. ಆದ್ರೆ ಅವರು ಅವತ್ತು ನಮಗೆ ನಡೆದುಕೊಂಡ ರೀತಿ ಬಗ್ಗೆ ಅತ್ಯಂತ ನಮಗೆ ದುಃಖ ಇದೆ. ಆದರೂ ನಾವು ಅದನ್ನು ಸಹಿಸಿಕೊಂಡು ನಮ್ಮ ಹೋರಾಟನ ಮುಂದುವರಿಸ್ತೀವಿ. ಸ್ನೇಹಿತರೆ, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಾನು ಮುಖ್ಯವಾಗಿ ತಿಳಿಸ್ತಕ್ಕಂಥ ಅಂಶ ಏನು ಅಂತ ಅಂದ್ರೆ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿಗೆ ಸಂಬಂಧಪಟ್ಟಂತೆ ಇತ್ತೀಚಿನ ಏನು ಬೆಳವಣಿಗೆಗಳಾಗಿದ್ದಾವೆ ಅದನ್ನ ದಾಖಲೆಗಳ ಸಮೇತ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಸ್ನೇಹಿತರೆ, ಇದೇ 2ನೇ ತಾರೀಕು ಸೆಪ್ಟೆಂಬರ್.